ಅಜೆಕಾರು ಬಾಲಕೃಷ್ಣ ಪೂಜಾರಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ news ಒಂದು ಬರ್ತಾ ಇದೆ. ಆರೋಪಿ ದಿಲೀಪ್ ಹೆಗ್ಡೆಯ ಜಾಮೀನು ಅರ್ಜಿ ವಜಾ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾರ್ಕಳದ ನ್ಯಾಯಾಲಯದಲ್ಲಿ ನಡೀತಾ ಇರುವಂತಹ ವಿಚಾರಣೆ, ಈ ವಿಚಾರಣೆಯಲ್ಲಿ ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ರು ದಿಲೀಪ್ ಹೆಗ್ಡೆ. ಇದಕ್ಕೆ ಸರ್ಕಾರಿ ಅಭಿಯೋಜಕರು ಆಕ್ಷೇಪವನ್ನು ಸಲ್ಲಿಸಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಗಂಭೀರ ಅಂಶ ಪರಿಗಣಿಸಿ ಜಾಮೀನು ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ದಾರೆ. 2024ರ ಅಕ್ಟೋಬರ್ 20ರಂದು ನಡೆದಿರುವಂತಹ ಒಂದು ಘಟನೆ ಇದು. ಕಾರ್ಕಳ ತಾಲೂಕಿನ ಅಜೆಕಾರ್ನಲ್ಲಿ ನಡೆದಿರುವಂಥ ಘಟನೆ ಇದು. ಈ ಘಟನೆಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಪ್ರಕರಣ ತಿರುವನ್ನು ಪಡೆದುಕೊಳ್ತಾ ಇದೆ. ಸಾಮಾನ್ಯವಾಗಿ ದಿಲೀಪ್ ಹೆಗ್ಡೆ ಯಾರು ಅಂತ ಹೇಳಿದ್ರೆ ದೊಡ್ಡ ಈ ಕಾರ್ಕಳ ಭಾಗದಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿಯ ಪುತ್ರನಾಗಿದ್ದಾನೆ. ಆತ ಶ್ರೀಮಂತ ವ್ಯಕ್ತಿಯ ಪುತ್ರನಾಗಿದ್ದಾನೆ. ಆತನಿಗೆ ದೊಡ್ಡ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಉದ್ಯಮವನ್ನು ನಡೆಸ್ತಾ ಇದ್ದವರ ಮಗನಾಗಿದ್ದಾನೆ ದಿಲೀಪ್ ಹೆಗ್ಡೆ. ಹಾಗಾಗಿ ಈತನ ಅರ್ಜಿ ಅಥವಾ ಜಾಮೀನು ಶೀಘ್ರದಲ್ಲೇ ಸಿಗುತ್ತೆ ಅನ್ನುವಂಥ ನಂಬಿಕೆ ಇತ್ತು. ನಮ್ಮ ಹತ್ರ ದುಡ್ಡಿನ ಬಲ ಇದೆ, ಹಣ ಬಲ ಇದೆ, ಎಲ್ಲ ರೀತಿಯಲ್ಲಿ ನಾವು ಗೆದ್ದು ಬರ್ತೀವಿ ಅನ್ನುವಂಥ ಒಂದು ಹುಂಬಿತ್ತು. ಆ ಹುಂಬೀಗ ಮುರಿದು ಬಿದ್ದಿದೆ. ಏನೇ ದುಡ್ಡಿದ್ರು ಯಾವುದೂ ಇದ್ರೂ ಕೂಡ ನ್ಯಾಯದ ಮುಂದೆ ಎಲ್ಲರೂ ಒಂದೇ, ಎಲ್ಲರೂ ಸಮಾನರು ಅನ್ನುವಂಥದ್ದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಸೊ ದಿಲೀಪ್ ಹೆಗ್ಡೆ ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ರು. ಆ ಜಾಮೀನಿಗೆ ಅರ್ಜಿ ಹಾಕಿದ್ದ ಅರ್ಜಿಯನ್ನು ಸರ್ಕಾರಿ ಅಭಿಯೋಜಕರು ಅದನ್ನು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ಈತನನ್ನು ಹೊರ ಕಳಿಸಿದ್ರೆ, ಜಾಮೀನು ಕೊಟ್ಟು ಈತನನ್ನು ಹೊರ ಕಳಿಸಿದ್ರೆ ಈ ಕೇಸ್ನ ತಿರುಚುವಂತಹ ಪ್ರಯತ್ನವನ್ನು ಮಾಡ್ತಾರೆ, ಸಾಕ್ಷ್ಯಗಳನ್ನ ತಿರುಚುವಂತಹ ಪ್ರಯತ್ನವನ್ನು ಮಾಡ್ತಾರೆ, ಅಥವಾ ಸಾಕ್ಷ್ಯಗಳನ್ನು ಖಂಡಿತವಾಗಿಯೂ ತಿರುಚ್ಬೋದು ಅನ್ನುವಂಥದ್ದನ್ನು ಕೂಡ ಅಲ್ಲಿನ ನ್ಯಾಯಾಧೀಶರಿಗೆ ಮನವರಿಕೆಯನ್ನು ಸರ್ಕಾರಿ ಅಭಿಯೋಜಕರು ಮಾಡಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಈ ಕೇಸಿಗೆ ಸಂಬಂಧಪಟ್ಟಂತೆ ಮಾಡ್ಬೋದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಪರಿಗಣಿಸಿದಂತಹ ಕಾರ್ಕಳ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ಈ ಚಾರ್ಜ್ ಶೀಟನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿದ ನಂತರ ಖಂಡಿತವಾಗ್ಲೂ ಈತನನ್ನು ಹೊರಗೆ ಬಿಡೋದು ಸರಿಯಲ್ಲ, ಹೀಗಾಗಿ ಜಾಮೀನು ಅರ್ಜಿಯನ್ನು ನಾವು ವಜಾ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ನೋಡಿ, ಸರ್ಕಾರಿ ಅಭಿಯೋಜಕರಾಗಿರುವಂಥ ಪ್ರಕಾಶ್ ಚಂದ್ರ ಶೆಟ್ಟಿ ದಿಲೀಪ್ ಹೆಗ್ಡೆ ಸಲ್ಲಿಸಿದಂತಹ ಜಾಮೀನು ಅರ್ಜಿ ಏನಿದೆ ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅದಾದ ನಂತರ ವಾದ ಪ್ರತಿವಾದ ನಡೆದಿದೆ. ಈ ವಾದ ಪ್ರತಿವಾದದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನು ನೋಡೋದಾದ್ರೆ ಈ ಸರ್ಕಾರಿ ಅಭಿಯೋಜಕರು ಹಿಂಗೆ ಹೇಳಿರ್ತಾರೆ, ದಿಲೀಪ್ ಹೆಗ್ಡೆ ಅನ್ನುವನನ್ನು ಹೊರಗೆ ಕಳಿಸಿದ್ರೆ ಈ ಕೇಸ್ನ ಪ್ರಮುಖ ಆರೋಪಿನೇ ದಿಲೀಪ್ ಹೆಗ್ಡೆ, ಆತನಿಂದಲೇ ಬಾಲಕೃಷ್ಣ ಪೂಜಾರಿ ಸತ್ತಿರೋದು ಅನ್ನುವಂಥದ್ದನ್ನು ಇವರು ಪ್ರಕಾಶ್ ಚಂದ್ರ ಶೆಟ್ಟಿ ನ್ಯಾಯಾಧೀಶರಾಗಿರುವಂತಹ ಸಮೀವುಲ್ಲಾ ಅವರಿಗೆ ಮಾಹಿತಿಯನ್ನು ಕೊಡ್ತಾರೆ. ಅದರ ಜೊತೆಗೆ ಈತ ಗಣ್ಯನಾಗಿದ್ದಾನೆ, ಸಮಾಜದಲ್ಲಿ ದುಡ್ಡಿನ ವ್ಯಕ್ತಿಯಾಗಿದ್ದಾನೆ, ಅದರ ಜೊತೆಗೆ ಈತನಿಗೆ ಪವರ್ ಇದೆ, ರಾಜಕೀಯ ಮುಖಂಡಗಳ ಪರಿಚಯ ಇದೆ. ಹಾಗಾಗಿ ಆತನೆಲ್ಲ ಬಲವನ್ನು ಪ್ರಯೋಗಿಸಿಕೊಂಡು ಈ ಕೇಸನ್ನು ತಿರುಚುವಂಥ ಸಾಧ್ಯತೆ ಇದೆ, ಈ ಕೇಸ್ಗೆ ಸಮಸ್ಯೆ ಮಾಡುವಂಥ ಸಾಧ್ಯತೆ ಇದೆ, ಈ ಕೇಸನ್ನು ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಪ್ರಕಾಶ್ ಚಂದ್ರ ಶೆಟ್ಟಿ ನ್ಯಾಯಾಧೀಶರಾಗಿರುವಂಥ ಸಮೀವುಲ್ಲಾ ಅವರಿಗೆ ತಿಳಿಸಿದ್ದಾರೆ. ನ್ಯಾಯಾಧೀಶರು ಸಾಮಾನ್ಯವಾಗಿ ವಾದ ಪ್ರತಿವಾದವನ್ನು ಆಲಿಸ್ತಾರೆ. ಅದೇ ರೀತಿಯಾಗಿ ಈತ ಇವರು ಮಾಡಿದಂಥ ವಾದವನ್ನು ಮತ್ತು ಪ್ರತಿವಾದವನ್ನು ಆಲಿಸಿದ್ದಾರೆ. ತದನಂತರ ಎಲ್ಲ ವಿಚಾರಗಳನ್ನು ಸಮೀವುಲ್ಲಾ ಅವರು, ನ್ಯಾಯಾಧೀಶರಾಗಿರೋ ಸಮೀವುಲ್ಲಾ ಅವರು ಗಮನಿಸಿದ್ದಾರೆ. ಇದು ಹೌದು, ಖಂಡಿತ ನೀವು ಹೇಳ್ತಾ ಇರೋದು ಸರಿ ಇದೆ, ಈ ರೀತಿಯ ಸಮಸ್ಯೆಗಳಾಗ್ಬೋದು. ಅದರ ಜೊತೆಗೆ ಚಾರ್ಜ್ ಶೀಟ್ನಲ್ಲಿ ಭಾರಿ ಪ್ರಮುಖ ಅಂಶಗಳನ್ನು ನಾವು ಗಮನಿಸೋದಾದರೆ ದೊಡ್ಡ ಮಟ್ಟದ ಈ ಪಿತೂರಿಗಳು ಎಲ್ಲ ಕಾಣಿಸ್ತಾ ಇದೆ. ಹಾಗಾಗಿ ಜಾಗ್ರತೆಯಿಂದ ಇರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ದಿಲೀಪ್ ಹೆಗ್ಡೆಯ ಜಾಮೀನು ಅರ್ಜಿಯನ್ನು ವಜಾ ಮಾಡಲಾಗಿದೆ. ಸಮೀವುಲ್ಲಾ, ನ್ಯಾಯಾಧೀಶರಾಗಿದ್ದ ಸಮೀವುಲ್ಲಾ ಅವರು ದಿಲೀಪ್ ಹೆಗ್ಡೆಯ ಜಾಮೀನು ಅರ್ಜಿಯನ್ನು ವಜಾ ಮಾಡಿದ್ದಾರೆ. ಇನ್ನೊಂದು ವಿಚಾರ ಇದೆ, ಪ್ರತಿಮಾ, ಆರೋಪಿ ಪ್ರತಿಮಾ ಏನಿದ್ದಾರೆ ಅವರದ್ದು ಕೂಡ ಮಾರ್ಚ್ 10ಕ್ಕೆ ಜಾಮೀನು ಅರ್ಜಿ ಹಾಕಲಿಕ್ಕೆ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಅದಕ್ಕೂ ಕೂಡ ಸರ್ಕಾರಿ ಅಭಿಯೋಜಕರು ಸಾಮಾನ್ಯವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾಕೆಂತ ಹೇಳಿದ್ರೆ A1 ಆರೋಪಿಯಾಗಿರುವಂಥದ್ದು ಇದೇ ಪ್ರತಿಮಾ, A2 ಆರೋಪಿಯಾಗಿ ದಿಲೀಪ್ ಹೆಗ್ಡೆ ಇದ್ದಾರೆ. ಸೊ ಹಾಗಾಗಿ ಇಬ್ಬರನ್ನ ಕೂಡ ಹೊರ ಕಳಿಸಿದ್ರೆ ಸಮಸ್ಯೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಜೈಲಲ್ಲೇ ಇರಲಿ, ಅಂಥವರನ್ನು ಹೊರ ಕಳಿಸೋದು ಬೇಡ ಅನ್ನುವಂಥದ್ದು ಸರ್ಕಾರಿ ಅಭಿಯೋಜಕರು ಹೇಳ್ತಾ ಇರುವಂಥದ್ದು ಮಾಹಿತಿ ಅಂತ ಗೊತ್ತಾಗ್ತಾ ಇದೆ. ಸೊ ಇದೊಂದು ದೊಡ್ಡ ಮಟ್ಟದ ಪ್ರಕರಣ. ಯಾಕೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕವನ್ನೇ, ಬರೀ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಭಾಗ ಅಲ್ಲ, ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿರುವಂತಹ ಘಟನೆ ಇದು. ಪತ್ನಿಯೇ ಪತಿಯನ್ನು ಕೊಲೆ ಮಾಡಿರುವಂಥ ಘಟನೆ ಇದು. ಯಾವ ಕಾರಣಕ್ಕೆ ಅಂತ ನೋಡಿದ್ರೆ ಈಕೆಗೆ ಒಂದು ಲವ್ FIR ಇತ್ತು. ಹಾಗಾಗಿ ಆತನ ಜೊತೆಗೆ ಜೀವನವನ್ನು ಮುಂದುವರಿಸಬೇಕು, ಅವರು ಏನೋ ಬೇರೆ ಕಡೆ ಮುಂಬೈಗೆ ಹೋಗಿ ಜೀವನವನ್ನು ಮಾಡಬೇಕೇನೋ ಅಂತ ಯೋಚನೆ ಇತ್ತು. ಹಾಗಾಗಿ ಆತನನ್ನು ಕೊಲೆ ಮಾಡಿ ಹೋಗಿದ್ದಾರೆ. ಸಾಮಾನ್ಯವಾಗಿ ಅವರ ಮನೆಯವರು ಹೇಳ್ತಾ ಇದ್ದಂಥ ಮಾತೇನು ಅಂತ ಹೇಳಿದ್ರೆ, ಆಕೆಗೆ ಆತನ ಜೊತೆ ಹೋಗಬೇಕು ಅಂತ ಇದ್ದರೆ ಹೋಗಿರ್ಬೋದಿತ್ತು, ನಾವು ಯಾವುದೇ ಒಂದು ಅಡೆತಡೆಗಳು ಮಾಡ್ತಾ ಇರ್ತಿರ್ಲಿಲ್ಲ ಅಥವಾ ಆಕೆಗೆ ಯಾವುದೇ ತೊಂದರೆಯನ್ನು ಕೊಡ್ತಾ ಇರಲಿಲ್ಲ. ಆದರೆ ನನ್ನ ಮಗನ ಜೀವನವನ್ನು ಆಕೆ ತೆಗೆದಿದ್ದಾಳೆ, ಆಕೆಗೆ ಸರಿಯಾದ ಶಿಕ್ಷೆ ಆಗಬೇಕು, ಆಕೆಗೆ ಕಾನೂನಾತ್ಮಕವಾಗಿ ಶಿಕ್ಷೆಯನ್ನು ಆಗಬೇಕು ಅನ್ನುವಂಥದ್ದು ಬಾಲಕೃಷ್ಣ ಅವರ ಮನೆಯವರ ಒಂದು ಬೇಡಿಕೆಯಾಗಿತ್ತು. ಸಾಮಾನ್ಯವಾಗಿ ಇನ್ನೊಂದು ವಿಚಾರ ಇಲ್ಲಿ ನಾವು ಗಮನಿಸ್ಬೋದು, ಇವರಿಬ್ಬರು ಎಷ್ಟರ ಮಟ್ಟಿಗೆ ಅನ್ಯೋನ್ಯವಾಗಿದ್ದರು ಅಂತ ಹೇಳಿದ್ರೆ, ಇವರ ರೀಲ್ಸ್ಗಳು ಕೆಲವು ತಿಂಗಳ ಹಿಂದೆ ಈ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ, ಈ ಕೊಲೆ ಪ್ರಕರಣ ನಡೆದಂತಹ ಅದಕ್ಕಿಂತ ಹಿಂದೆ ಈ ಕರಿಮಣಿ ಮಾಲೀಕ ಅನ್ನುವಂಥ ಹಾಡಿಗೆ ಭಾರಿ ಚೆನ್ನಾಗಿ ನೃತ್ಯವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಲೈಕನ್ನು ಕೂಡ ಗಿಟ್ಟಿಸ್ಕೊಂಡಿದ್ರು ಇವರಿಬ್ಬರು. ಭಾರಿ ಎಲ್ಲ ಕಡೆಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೂ ಕೂಡ ಅನ್ಯೋನ್ಯವಾಗಿರುವಂಥ ಒಂದು ಆದರ್ಶ ದಂಪತಿಗಳು ಅನ್ನುವಂಥದ್ದನ್ನು ಈ ದಂಪತಿಗೆ ಹೇಳ್ತಾ ಇದ್ರು. ಆದರೆ 2024ರ ಅಕ್ಟೋಬರ್ನಲ್ಲಿ ನಡೆದಿರುವಂಥ ಘಟನೆ ನೋಡಿದ್ರೆ ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ರು, ಶಾಕ್ ಆಗಿದ್ರು. ಯಾಕೆ ಅಂತ ಹೇಳಿದ್ರೆ ಪತ್ನಿಯೇ ಪತಿಯನ್ನು ಅತ್ಯಂತ ಕ್ರೂರವಾಗಿ, ಹೇಗೆ ಅಂತ ಹೇಳಿದ್ರೆ ಸ್ಲೋ ಪಾಯ್ಸನ್ ಕೊಟ್ಟು ಕೊಟ್ಟು ಆತನನ್ನು ಅನಾರೋಗ್ಯಕ್ಕೀಡಾಗಿ ಮಾಡಿದ್ದಾರೆ. ಅನಾರೋಗ್ಯದಿಂದ ಆತ ಸತ್ತಿರ್ಬೋದು ಅನ್ನುವಂಥದ್ದು ಆಕೆ ಮನೆಯವರಿಗೆಲ್ಲರಿಗೂ ಕೂಡ ಅದೇ ರೀತಿಯಲ್ಲಿ ಭಾಸವಾಗುವಂತೆ ಆಕೆ ಮಾಡಿದ್ದಾಳೆ. ಆದರೆ ತದನಂತರ ಆದಂತಹ ಮರಣೋತ್ತರ ಪರೀಕ್ಷೆಯಲ್ಲಿ ಇದು ವಿಷ ಆಹಾರ ಸೇವಿಸಿ ಸಾವನ್ನಪ್ಪಿರೋದು ಅನ್ನುವಂಥದ್ದು ಗೊತ್ತಾಗಿದೆ. ನೋಡಿ, ಎಂತಹ ಒಂದು ಮನುಷ್ಯರು ಈ ಸಮಾಜದಲ್ಲಿದ್ದಾರೆ ಅಥವಾ ಯಾವ ರೀತಿಯಾದಂತಹ ಕುಕೃತ್ಯವನ್ನು ಈ ಮಹಿಳೆ ಹೊಂದಿದ್ದಾಳೆ, ಈಕೆ ಮನಸ್ಸು ಎಷ್ಟು ಕ್ರೂರಿಯಾಗಿತ್ತು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.